ವಿನೋದ ಮತ್ತೆ ಬಂದಿದ್ದಾನೆ. ಸ್ಪೆಷಲ್ ಸೋಡಾ ಮಾಡಿ ಕೊಡ್ತೇನೆ ಅವನಿಗೆ. ಸ್ಪೆಷಲ್ ಫ್ಲೇವರ್ ಆಗ್ತಾ ಇದ್ದಾನೆ. ಇವತ್ತೇ ಎರಡು ಫ್ಲೇವರ್ ಅವನಿಂದಾನೇ ಸ್ಟಾರ್ಟ್ ಮಾಡ್ತಾ ಇರೋದು, ಲಿಚ್ಚಿ ಮತ್ತೆ ಸ್ಟ್ರಾಬೆರಿ ಅಂತ. ಸ್ಪೆಷಲ್ ಆಗಿ ವಿನೋದನಿಗೆ ಸ್ಪೆಷಲ್ ಆಗಿ ಮಾಡಿ. ಲಿಚ್ಚಿ ಫ್ಲೇವರ್. ನೀವು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಸೂಪರ್ ಆಗಿದೆ ಇದು. ರಾಜೇಶ್ ಅವರ ಏಳನೇ ಫ್ಲೇವರ್, ಟಕಿಲಾ ಲಿಚ್ಚಿ ಪುಲ್ಜಾರ್ ಫ್ಲೇವರ್ ಇದು. ನೀವು ಬನ್ನಿ, ಫ್ರೆಂಡ್ಸ್ ನ ಕರ್ಕೊ ಬನ್ನಿ, ಫ್ಯಾಮಿಲಿನ ಕರ್ಕೊ ಬನ್ನಿ, ಸಪೋರ್ಟ್ ಮಾಡಿ, ಎಂಜಾಯ್ ಮಾಡಿ. Thank you.
ಮತ್ತೆ ಮತ್ತೆ ಇನ್ನೊಂದು ಫ್ಲೇವರ್ ಕೊಡ್ತಾ ಇದ್ದಾರೆ.
ಇನ್ನೊಂದು ಫ್ಲೇವರ್ ಕೂಡ ಕೊಡ್ತಾ ಇದ್ದಾರೆ ರಾಜೇಶ್ ಅವರು.
ಆರೆಂಜ್, ಆರೆಂಜ್, ಆರೆಂಜ್ ಫುಲ್ ಜಾರ್ ಅಲ್ಲಿ.
ಇದು ಕೂಡ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಸೂಪರ್. ಪುನಃ ಪುನಃ ಬರ್ಬೇಕು ಅನಿಸ್ತಾ ಇದೆ. ಯಾಕೆಂದ್ರೆ ಈ ಟಕಿಲಾ
Special.
ಸ್ಪೆಷಾಲಿಟಿನೇ ಇಷ್ಟು ಚೆನ್ನಾಗಿದೆ. ನೀವು ಕೂಡ ಅಷ್ಟೇ, ಒಂದ್ಸಲ ಬಂದ್ರೆ ಪುನಃ ಪುನಃ ಬರ್ತೀರಿ. ರಾಜೇಶ್ ಅವ್ರ ಜೊತೆ ಒಂದ್ಸಲ
ಬನ್ನಿ, ಎಲ್ಲರೂ ವಿಸಿಟ್ ಮಾಡಿ.
ವಿಸಿಟ್ ಮಾಡಿ, ಸಪೋರ್ಟ್
ವಿನೋದ ನಮ್ಮ ಜೊತೆ ವಿನೋದ ಇದ್ದಾನೆ. ನೀವು ಕುಡೀರಿ, ಸೋಡಾ ಕುಡೀರಿ.